ಹರಿದ್ರಾ ಮಳೆ ಅಬ್ಬರಕ್ಕೆ ನಿರ್ಮಾಣ ಹಂತದ ಮರವಂತೆ ಔಟ್ಡೋರ್ ಬಂದರು ಅಪಾಯಕ್ಕೆ ಸಿಲುಕಿದೆ. ರಕ್ಕಸ ಗಾತ್ರದ ಅಲೆಗಳು ಬಂದರಿನ ಬ್ರೇಕ್ ವಾಟರ್ ಕಲ್ಲುಗಳಿಗೆ ಬಡಿಯುತ್ತಿದ್ದು, ಅಲ್ಲಲ್ಲಿ ಕಲ್ಲುಗಳು ಕುಸಿದಿವೆ. ಅಲೆಯ ಅಬ್ಬರಕ್ಕೆ ಬಂದರಿನೊಳಗಿನ ಬದಿ ಕುಸಿದಿದೆ. ಸುರಕ್ಷತೆಗೆಂದು ಹಾಕಿರುವ ಮರಳಿನ ಚೀಲಗಳು ಕೊಚ್ಚಿ ಹೋಗಿವೆ. ಕಳೆದ ಮಳೆಗಾಲದಲ್ಲಿ ಹಾನಿಗೊಂಡಿದ್ದ ಬಂದರು ಈಗ ಮತ್ತೆ ಅಪಾಯಕ್ಕೆ ಸಿಲುಕಿದೆ. ಕಳೆದ ಮೂರು ನಾಲ್ಕು ದಿನಗಳಿಂದ ಅಬ್ಬರಿಸುತ್ತಿರುವ ಕಡಲಿಗೆ ಬಂದರು ಅಸ್ತವ್ಯಸ್ತಗೊಂಡಿವೆ. ಬಲಬದಿಯ ಬ್ರೇಕ್ ವಾಟರ್ ಅಲೆಯ ಹೊಡೆತಕ್ಕೆ ನಲುಗಿದೆ. ಬಂದರಿನ ಒಳಾಂಗಣದಲ್ಲಿ ತೀವ್ರ ಕಡಲ್ಕೊರೆತ ಕಾಣಿಸಿಕೊಂಡಿದ್ದು, ಬೋಟ್ ನಿಲುಗಡೆ ತಾಣದಲ್ಲಿ ತಾತ್ಕಾಲಿಕ ಅಳವಡಿಸಿದ ಮರಳು ಚೀಲ ಟೆಟ್ರಾಪೋಡ್ ಕೊಚ್ಚಿ ಹೋಗಿದೆ. ಕಡಲ ಭೀಷಣ ಸ್ವರೂಪ ಮುಂದುವರೆದಲ್ಲಿ ಔಟ್ಡೋರ್ ಬಂದರು ಇನ್ನಿಲ್ಲದಂತೆ ಮರೆಯಾಗುವ ಸನ್ನಿವೇಶ ನಿರ್ಮಾಣಗೊಂಡಿದೆ. ಬಂದರಿನ ಒಳಭಾಗದಲ್ಲಿ ಬೋಟ್ ನಿಲುಗಡೆಗೆ ಪ್ರಾಕೃತಿಕವಾಗಿಯೇ ಇದ್ದ ಭೂಮಿಯನ್ನ ಕಡಲು ಆಪೋಷಣ ತೆಗೆದುಕೊಳ್ಳುತ್ತಾ ಮುಂದುವರೆದಿದೆ. ಬೋಟ್ ನಿಲ್ಲಿಸುವಲ್ಲಿಗೆ ಕೊಚ್ಚಿಕೊಂಡು ಮುಂದೊತ್ತಿ ಸಾಗುತ್ತಿದೆ. ಕಡಲ ಆರ್ಭಟ ತಡೆಯಲು ಸ್ಥಳೀಯ ಮೀನುಗಾರರು ಭಾರಿ ಮರಳು ಚೀಲ ಅಳವಡಿಸುವ ಕಾರ್ಯದಲ್ಲಿ ನಿರಂತರವಾಗಿದ್ದು, ಇಲಾಖೆ ಟೆಟ್ರಾಪೋಡ್ ಹಾಕುವ ಕೆಲಸ ಆರಂಭಿಸಿದೆ.